ಹಾಡು ಹಗಲೇ ನಿನ್ನೆ ಯಾಮಿನಿ ಪ್ರಿಯ ಅನ್ನುವಂತಹ ವಿದ್ಯಾರ್ಥಿಯನ್ನ ಬರ್ಬರವಾಗಿ ಮರ್ಡರ್ ಮಾಡಿರುವಂತಹ ಘಟನೆಗೆ ಸಂಬಂಧಪಟ್ಟಾಗೆ ನಾನೀಗ ಸದ್ಯ ಮರ್ಡರ್ ಆಗಿರುವಂತಹ ಯಾಮಿನಿ ಪ್ರಿಯ ಅವರ ನಿವಾಸದ ಬಳಿ ಇದ್ದೀನಿ. ದೃಶ್ಯದಲ್ಲೂ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ. ಈಗಾಗಲೇ ಏನು ಹತ್ಯೆಯಾದಂತಹ ಯುವತಿಯ ಮನೆಯ ದೃಶ್ಯವನ್ನು ಕೂಡ ನೀವು ಗಮನಿಸಬಿರೋದು. ಈ ಒಂದು ಕಟ್ಟಡದ ಎರಡನೇ ಅಂತಸ್ತಿನಲ್ಲಿ ವಾಸ ಇದ್ದಂತಹ ಯಾಮಿನಿ ಪ್ರಿಯ ಈಗಾಗಲೇ ಏನು ಒಂದಷ್ಟು ಯಾಮಿನಿಯ ನಿವಾಸದ ಬಳಿ ಅವರ ಸಂಬಂಧಿಕರು ಈಗ ಅವರ ಒಂದು ಪಾರ್ಥಿವ ಶರೀರವನ್ನ ಬರಲಿಕ್ಕೆ ಕಾಯ್ತಾ ಇರುವಂತದ್ದು. ಈಗಾಗಲೇ ನೀರವ ಮೌನ ಆವರಿಸಿದೆ ಅಂತಾನೆ ಹೇಳ್ಬೋದು. ಸೂತಕದ ಛಾಯೆ. ನಿನ್ನೆ ನಡೆದಂತಹ ಬರ್ಬರ ಹತ್ಯಕ್ಕೆ ಹತ್ಯೆಗೆ ಒಳಗಾದಂತಹ ಯಾಮಿನಿ ಪ್ರಿಯ ಅವರ ನಿವಾಸದ ಮುಂಭಾಗದ ದೃಶ್ಯವನ್ನು ಕೂಡ ಈಗ ನೀವು ಗಮನಿಸ್ತಿರುವಂತದ್ದು. ಈಗಾಗಲೇ ಕುಟುಂಬಸ್ಥರ ಆಕ್ ಆಕ್ರಂದನ ಈಗ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಒಂದಷ್ಟು ಸಂಬಂಧಿಕರು, ಆ ಅವರ ಅಕ್ಕಪಕ್ಕ ನಿವಾಸಿಗಳಿದ್ದಾರೆ, ಅವರನ್ನ ನಾವು ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ಅಮ್ಮ, ಹೇಗಿರ್ತಿದ್ರು ಇಲ್ಲಿ ಯಾಮಿನಿ ಪ್ರಿಯ ಅವರು, ಏನ್ ಹೇಳ್ತೀರಾ ನೀವು?
ತುಂಬ ಒಳ್ಳೆ ಹುಡುಗಿ ಸರ್. ಹುಡುಗಿ ಬಗ್ಗೆ ಏನೂ ಹೇಳೋಕ್ಕಿಲ್ಲ, ತುಂಬ ಒಳ್ಳೆ ಹುಡುಗಿ, ಒಳ್ಳೆ ಎಜುಕೇಷನ್ ಇದೆ ಅವಳಿಗೆ. ಅವನು ಒಂದು ಆರು ತಿಂಗಳ ಮುಂಚೆ ಸ್ವಲ್ಪ ಗಲಾಟೆ ಮಾಡ್ತಾಯಿದ್ದ. ಕರ್ಕೊಂಡೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು. ಕೊಟ್ಟಿದ ಮೇಲೆ ಅವನು ಸೈನ್ ಹಾಕಿ ಕೊಟ್ಟಿದ್ದ, ಇನ್ನೂ ನಾನು ಗಲಾಟೆ ಮಾಡಲ್ಲ, ಇನ್ಮೇಲೆ ಅವ್ರ ಮಾತಿಗೆ ನಾನು ಬರಲ್ಲ, ನನ್ನ ಮಾತಿಗೆ ಅವ್ರು ಬರಬೇಡ ಅಂತ ಹೇಳಿ. ಕೊನೆಗೆ ನಂಬಿಕೆ ಮೇಲೆ ಅವ್ರು ಕಾಲೇಜಿಗೆ ಅವರೇ ಕರ್ಕೊಂಡು ಹೋಗಿದ್ರು, ಕರ್ಕೊ ಬರ್ತಾಯಿದ್ರು. ಸರಿ, ಇನ್ನೂ ಏನಿಲ್ಲ ಪ್ರೆಷನ್ ಒಂದು ಮೂರು ತಿಂಗಳು ಆ ಥರ ಮಾಡ್ತಾಯಿದ್ರು. ಆಮೇಲೆ ಇನ್ನೂ ಏನು ಪ್ರೆಷನ್ ಮಾಡ್ತಾಯಿಲ್ಲ. ನೈಟ್ ಟೈಮ್ ಆದರೆ ಮಾತ್ರ ಇವ್ರು ಹೋಗಿ ಕರ್ಕೊ ಬರ್ತಾಯಿದ್ರು. ಸರಿ ಆಗಲಲ್ವಾ ಅವರೇ ಬರ್ತಾರೆ ಅಂತ ಹೇಳಿ ಬರ್ ಬರಲಿ ಅಂತ ಕಾಯ್ತಾಯಿದ್ರು ನಮ್ಮ ಅಕ್ಕ ಅವರು. ಕೊನೆಗೆ ಅವರು ಈ ಥರ ಎರಡುವರೆಗೆಲ್ಲ ಮಾಡವ್ನೆ ನಿನ್ನೆ. ನಮ್ಗೆ ಗೊತ್ತಿಲ್ಲ, ನಮ್ಮ ಹುಡುಗಿ ಅಂತನೂ ಗೊತ್ತಿಲ್ಲ. ಮೂರುವರೆಗೆ ಎರಡುವರೆಗೆ ಮಾಡಿರೋದು ಒಂದು ಅವರ್ ಬಿಟ್ಕೊಂಡು ಆಮೇಲೆ ಗೊತ್ತಾಗಿ, ಆಮೇಲೆ ಅವ್ರ I D card ಇದೆಲ್ಲ ಕತ್ತಲ್ಲಿ ಹಾಕೊಂಡಿತ್ತು, ಅದು I D card ನೋಡಿ ಫೋನ್ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗಿ ಆಮೇಲೆ ನಮ್ಮ ಮಗಳು, ನಾನು ಅವ್ರ ಚಿಕ್ಕಮ್ಮ, ಈ ಥರ ಮಾಡವ್ರೆ.
ನಿಮಗೇನಾಗ್ಬೇಕು ಯಾಮಿನಿ? ಓಕೆ, ಆರು ತಿಂಗ್
ಅವ್ರಿಗೆ ನಮಗೆ ನ್ಯಾಯ ಬೇಕು ಸರ್. ಅವರು ಅವ್ನು ಎಲ್ಲಿದ್ದಾನೆ ಅಂತಲೇ ಇದುವರೆಗೂ ಗೊತ್ತಿಲ್ಲ ನಮಗೆ. ಈ ಥರ ಒಂದು ವಯಸ್ಸು ಹುಡುಗಿನ ಎಷ್ಟು ಕಷ್ಟಪಟ್ಟು ಸಾಕಿರ್ತೀವಿ, ಲಕ್ಷ ಲಕ್ಷ ಕಟ್ಟಿ, ಪಾಪ ನಮ್ಮ ಭಾವ ಗಾರೆ ಕೆಲಸ ಮಾಡೋದು ತಗೊಬಂದು ಎಲ್ಲ ಕಟ್ಟಿ ಈ ಥರ ಮಾಡಿ ಹುಡುಗಿನ ಓದಿಸ್ಬೇಕು, ಒಳ್ಳೆ ಎಜುಕೇಷನ್ ಐತೆ, ಡಾಕ್ಟ್ರ್ ಆಗಬೇಕು ಅಂತ ಅವ್ಳ ಗುರಿ ಇತ್ತು. ಕೊನೆಗೆ ಈ ಥರ ಮಾಡವನೆ ಇವನು. ಅವ್ನು ಬಂದು ಏನು ಕೇಳಿರೋದು ಕೊಟ್ಟಿಲ್ಲ ಯಾರೂ, ಬೇಡ ಅವನು ಸರಿಯಿಲ್ಲ ನನ್ನ ಮಗ ಅಂತ ಹೇಳಿ ಕೊನೆಗೆ ಇವನು ಈ ಥರ ಮಾಡ್ತಾನೆ.
ಅವಳಿಗೇನು ಪ್ರೀತಿ ಇಲ್ಲ ಅವನ ಮೇಲೆ.
ಅವಳು ಅವಳಿಗೆ ಪ್ರೀತಿ ಇಲ್ಲ.
ಅವನೇ ಪ್ರೀತಿ ಆಸೆ ಪಟ್ಟಿದ್ದು, ಅವನೇ ತೊಂದರೆ ಕೊಟ್ಟಿದ್ದು ಅವ್ನ್ಗೆ, ಅವಳ ಹುಡುಗಿಗೆ. ಅವಳು ಬೇಡ ಅಂದ್ಲು. ಬೇಡ ಅಂದಿದ್ದಕ್ಕೆ ನಾನು ತೊಂದರೆ ಕೊಡ್ತಾನೆ ಅಂತ ಅವರು ಹೇಳಿ ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಿ ಅವರು ಈ ಥರ ನಾನು ಮಾಡಲ್ಲ ಅಂತ ಕಂಪ್ಲೇಂಟ್ ಮಾಡಿ ವಾಪಸ್ ಇಸ್ಕೊಂಡು ಬಂದರು. ನಾನು ಇನ್ನೊಂದ್ಸಲ ಹುಡುಗಿ ಹತ್ರ ಹೋಗಲ್ಲ ಅಂತ ಹೇಳಿ ಸೈನ್ ಮಾಡಿ ಬ ಮನೆಗೆ ಕಳಿಸಿದ್ರು. ಮತ್ತೆ ಆರು ತಿಂಗಳು ತೊಂದರೆ ಕೊಡ್ತಾರಂತೆ. ಅಪ್ಪ ಅಮ್ಮ ಕರ್ಕೊಂಡು ಹೋಗಿದ್ರು, ಕರ್ಕೊಂಡು ಬಂದರು. ನಿನ್ನೆ ಆಗಲಲ್ವಾ ಅವಳೇ ಹೋಗಿ ಬರ್ತಾಳಂತ ಅವಳನ್ನೇ ಕರ್ ಕಳ್ಸಿದ್ದಾರೆ. ಮತ್ತೆ ಆ ಹುಡುಗಿ ಹೋಗಿ ಬರ ಬರ್ತಾರಂತ ಇವ್ರು ನಂಬ್ಕೊಂಡು ಮನೇಲೇ ಇರುವಾಗ ಈ ಥರ ಮಾಡಿದ್ದಾನೆ ಅವನು. ಮಾಡ್ಬಿಟ್ಟು ಅವ್ರ ಅಪ್ಪ ಅಮ್ಮ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿದ್ದು ಇಲ್ಲಿರೋರೆಲ್ಲ ನೋಡಿದ್ದಾರೆ. ಮತ್ತೆ ನಮಗೂ ಗೊತ್ತಿಲ್ಲ, I D card ನೋಡಿ ನಮಗೂ ಫೋನ್ ಮಾಡಿದ್ದಾರೆ, ಇನ್ಫಾರ್ಮ್ ಮಾಡಿದ್ದು.
ಫೋನ್ ಮಾಡಿರೋದು, ಇನ್ಫಾರ್ಮ್ ಮಾಡಿರೋದು.
ಆಮೇಲೆ ನೋಡಿದ್ರೆ ಬಾಡಿ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಇನ್ನವರೆಗೂ ತಾಯಿ ತಂದೆ ನೋಡೇ ಇಲ್ಲ ಬಾಡಿನ, ಇನ್ನವರೆಗೂ ನೋಡಿಲ್ಲ, ತಾಯಿ ತಂದೆ ನೋಡಿಲ್ಲ, ನಮ್ಮ ರಿಲೇಷನ್ ಯಾರೂ ನೋಡಿಲ್ಲ, ಬಾಡಿ ಯಾರೂ ನೋಡಿಲ್ಲ, ನೋಡೋರು ಯಾರೂ ಇಲ್ಲ.
ನಾವು ನೋಡಿಲ್ಲ.
ಬರೀ I D card ಒಂದೇ. ಆ ಹುಡುಗಿನ ಈ ಥರ ಮಾಡವ್ರೆ ಸರ್. ನಮ್ಗೆ ನ್ಯಾಯ ಬೇಕು, ಬೇಕಂದರೆ ನ್ಯಾಯ ಬೇಕೇ ಬೇಕು. ಈ ಥರ ಈ ಹುಡುಗಿಗೆ ನಡೆದಿರೋದು ಇನ್ನೊಂದು ಹುಡುಗಿಗೆ ನಡೆಯಬಾರ್ದು.
ಕೂಲಿ ಕೆಲಸ ಮಾಡಿ ಹೊಟ್ಟೆಗೆ ತಿನ್ನೋದೇ
ಕೂಲಿ ಕೆಲಸ ಮಾಡಿ.
அவனை சாவ வச்சிடணும்.
ಎಷ್ಟು ಕಷ್ಟ.
வெளியே வந்தால் அவனை விடக்கூடாது, அவனை சாவடிச்சிடணும். பொண்ணு எப்படி செத்துச்சோ அவன் அந்த மாரி இருக்கவே கூடாது. அவன் வந்து அவனை சூட் பண்ணிடணும். என் பொண்ணுக்கு நியாயம் வேணும்.
ಮಾಡಲೇಬೇಕು ಸರ್, ಊಟ ಮಾಡಲೇಬೇಕು.
ஆ.
ಎಸ್, ಇದು ಯಾಮಿನಿ ಪ್ರಿಯಾ ಅವರ ಸಂಬಂಧಿಕರ ಆಕ್ರೋಶದ ಮಾತುಗಳು ಅಂತಾನೆ ಹೇಳ್ಬೋದು.
ಸ್ವಲ್ಪ ಭಯ ಬರ್ತದೆ.
ಈಗ ನಮ್ಮೊಂದಿಗೆ ಆ, ಅಕ್ಕಪಕ್ಕದ ನಿವಾಸಿಗಳಿದ್ದಾರೆ. ಸರ್, ಏನ್ ಹೇಳ್ತೀರಾ ಈಗ ಆ ಯಾಮಿನಿ ಪ್ರಿಯಾ ಅವ್ರನ್ನ ಬರ್ಬರವಾಗಿ ಆ ಹಾಡು ಹಗಲೇ ಮರ್ಡರ್ ಮಾಡಿರುವಂತದ್ದು ಏನ್ ಹೇಳ್ತೀರಾ?
ಏನು ಏನಿಲ್ಲ ಸರ್, ತಪ್ಪು ಸರ್ ಮಾಡಿದ್ದು. ಇದೆಲ್ಲ ಮರ್ಡ್ರು ಮಾಡೋವಂಥದ್ದಕ್ಕೆ ಹೋಗ್ಬಾರ್ದು. ಒಂದು ಹೆಣ್ಣು ಅಮಾಯಕ ಪಾಪ, ಅವ್ರ ತಂದೆ ತಾಯಿ ಎಷ್ಟು ಸುಖ ಸಾಕಿ ಸೆಲ್ದು ಇದೆಲ್ಲ ಮಾಡಿರ್ತಾರೆ ಪಾಪ. ಹಂಗೆ ಮಾಡ್ಬಿಟ್ರೆ ಹೆಂಗೆ ಸರ್? ಅವ್ನ ಹೆಂಗ್ಕೊಂಡ್ರು ಮಾಡಲೇಬೇಕು ಸರ್. ಹೆಂಗ್ಕೊಂಡ್ರು ಮಾಡ್ರೇ ಬುದ್ಧಿ ಬರೋದು. ಈ ಶ್ರೀರಾಮ್ಪುರದಲ್ಲಿ ಹೆಂಗ್ಕೊಂಡ್ರು ಮಾಡ್ದೇ ಬುದ್ಧಿ ಬರೋದು. ಅವಾಗ ಇನ್ನೊಂದು ಹೆಣ್ಮಕ್ಳಿಗೆ ಯಾರಿಗೂ ಆಗಲ್ಲ. ಅಲ್ಲಿ ಮಕ್ಕಳು ಹೆಣ್ಣು ಮಕ್ಕಳೆಲ್ಲ ತಿರುಗಾಡ್ತಾರೆ. ಇದೆಲ್ಲ ಸ್ವಲ್ಪ ಪೊಲೀಸವರು ತನಿಖೆ ಮಾಡಿ ಅವನು ಸೂಟ್ ಮಾಡಲೇಬೇಕು ಸರ್.
ಅಲ್ಲ, ಆರು ತಿಂಗಳ ಹಿಂದೆನೆ ದೂರ್ ಕೊಟ್ಟಿದ್ರಂತೆ, ನಿಜಾನ?
ಮಾಡಿದ್ರೇ ಸ್ವಲ್ಪ ಇದು.
ಏನಾಗಿತ್ತು ಅನ್ನುವಂಥ?
ಅದು ನಿಜ ಅಂತ ಹೇಳ್ತಾ ಇದ್ದಾರೆ, ನಮಗೂ ಗೊತ್ತಿಲ್ಲ, ನಿಜ ಅಂತ ಹೇಳ್ತಾ ಇದ್ದಾರೆ. ಇದಾಗಿದ್ದಾಯ್ತು, ಅವನ್ನ ಹೆಂಗ್ ಕೊಟ್ರು ಮಾಡಲೇಬೇಕು ಸರ್. ಹೆಣ್ಮಕ್ಳಲ್ಲಿ ತಿರ ತಿರುಗಾಡೋಕ್ಕಾಗಲ್ಲ, ಮಾಡಿದ್ರೆ ಸ್ವಲ್ಪ ಭಯ ಬರ್ತದೆ, ಇರೋರ್ಗಾದ್ರೂ ಸ್ವಲ್ಪ ಇದಾಗುತ್ತೆ ಪಾಪ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.